ಎಲ್ಲರಿಗೂ ಸ್ಟಾರ್ಲೆಟ್ ಕಾರ್ಪೊರೇಷನ್ ಇಂದ ನಮಸ್ಕಾರ. ಇವತ್ತು hotstarr washing machine ಬಗ್ಗೆ ರಿವ್ಯೂ ಮಾಡ್ತಾ ಇದ್ದೀವಿ. ಈ washing machine ಬಂದು ಹಾಟ್ಸ್ಟಾರ್ ಕಂಪನಿದು. ಈ washing machine ಬೆಲೆ ಬಂದು ಸಿಕ್ಸ್ ಕೆ ಜಿಗೆ ತ್ರೀ ತೌಸಂಡ್ ನೈನ್ ಫಿಫ್ಟಿ ಮತ್ತು ಏಯ್ಟ್ ಕೆ ಜಿಗೆ ಫೋರ್ ತೌಸಂಡ್ ನೈನ್ ಫಿಫ್ಟಿ. ಇದೇ ಮಷಿನ್ದು ಪ್ಲಸ್ ಪಾಯಿಂಟ್. ಈ ಮಷಿನ್ ಮೇಲೆ ಒಂದು ಲಿಡ್ ಇರುತ್ತೆ. ಈ ಲಿಡ್ನ ಓಪನ್ ಮಾಡಿದ್ರೆ ಅಲ್ಲಿ ಒಂದು ಡ್ರಮ್ ಇದೆ. ಹಾಗೂ ಈ ಮಷಿನ್ನಲ್ಲಿ ವಾರಂಟಿ ಕಾರ್ಡ್ ಬರುತ್ತೆ. ಅದ್ರ ಜೊತೆ ನಿಮಗೆ ಒನ್ ಇಯರ್ ವಾರಂಟಿ ಕೂಡ ಸಿಗುತ್ತೆ. ವಾರಂಟಿ ಕಾರ್ಡ್ನಲ್ಲಿ ಈ ಮಷಿನ್ನ ಹೇಗೆ ಯೂಸ್ ಮಾಡಬೇಕು ಎಂದು ಇನ್ಸ್ಟ್ರಕ್ಷನ್ಸು ಸಹ ಇರುತ್ತೆ. ಇದು ತುಂಬ ಲೈಟ್ ವೇಟ್ ಆಗಿದ್ರೂ ಕ್ವಾಲಿಟಿನಲ್ಲಿ ಯಾವುದೇ ಕಾಂಪ್ರಮೈಸ್ ಇಲ್ಲ. ಈ ಮಷಿನ್ ತುಂಬ ಲೈಟ್ ವೇಟ್ ಆಗಿದೆ ಮತ್ತು ಇದು ತುಂಬ ಕಾಂಪ್ಯಾಕ್ಟ್ ಆಗಿದೆ. ಇದು ಹೆಚ್ಚು ವೇಟ್ ಇಲ್ಲದಿರುವುದರಿಂದ ಮೂವ್ ಮಾಡೋಕ್ಕೆ ತುಂಬ ಈಸಿ ಇರುತ್ತೆ. ಈ ಮಷಿನ್ನ ಹೇಗೆ ಯೂಸ್ ಮಾಡಬೇಕು ಅಂತ ಹೇಳ್ಕೊಡ್ತಾ ಇದ್ದೀವಿ. ಅದಕ್ಕೂ ಮುಂಚೆ ಡಿಸೈನ್ ಹೇಗಿದೆ ಎಂದು ನೋಡೋಣ. ಇದರಲ್ಲಿ ಯೂಸ್ ಮಾಡಿರುವ ವೈರ್ ಎ ಗ್ರೇಡ್ ಕ್ವಾಲಿಟಿದ್ದು. ಸೊ ಇದ್ರದ್ದು ಬಿಲ್ಡ್ ಕ್ವಾಲಿಟಿಯಲ್ಲೂ ಸಹ ಯಾವುದೇ ಕಾಂಪ್ರಮೈಸ್ ಇಲ್ಲ. ವಾಷಿಂಗ್ ಮಷಿನ್ನಲ್ಲಿ ಒಂದು ಡ್ರೈನ್ ಪೈಪ್ ಇರುತ್ತೆ. ಇದು ನಾರ್ಮಲ್ ವಾಷಿಂಗ್ ಮಿಷಿನ್ನಲ್ಲಿ ಹೇಗಿರುತ್ತೋ ಹಾಗೇ ಇದೆ. ಇಲ್ಲಿ ಒಂದು ನಾಬ್ ಇರುತ್ತೆ. ಈ ನಾಬ್ನ ಟರ್ನ್ ಮಾಡಬೇಕು. ಇಲ್ಲಿ ಡೈರೆಕ್ಷನ್ ಕೊಟ್ಟಿದ್ದಾರೆ ಯೂಸ್ ಮಾಡೋದಕ್ಕೆ. ಇದನ್ನು ಕ್ಲಾಕ್ ವೈಸ್ ಡೈರೆಕ್ಷನಲ್ಲಿ ಟರ್ನ್ ಮಾಡಬೇಕು, ಆದರೆ ಆಪೋಸಿಟ್ ಡೈರೆಕ್ಷನ್ನಲ್ಲಿ ಟರ್ನ್ ಮಾಡಬಾರ್ದು. ಹೇಗೆ ಯೂಸ್ ಮಾಡಬೇಕಂದ್ರೆ ಮೊದಲು ಪ್ಲಗ್ನ ಸ್ವಿಚ್ ಬೋರ್ಡ್ಗೆ ಕನೆಕ್ಟ್ ಮಾಡಬೇಕು. ಆಮೇಲೆ ವಾಟರ್ ಹೋಸ್ನ ಮಷೀನ್ಗೆ ಕನೆಕ್ಟ್ ಮಾಡಬೇಕು. ಮಷೀನ್ನಲ್ಲಿ ನೀರು ಫಿಲ್ ಮಾಡಬೇಕು. ಸೊ ನೀರು ಫಿಲ್ ಮಾಡುವಾಗ ಡ್ರೈನ್ ಪೈಪ್ ಮೇಲ್ಗಡೆನೇ ಇರಬೇಕು. ಇದರಲ್ಲಿ ನೀರು ಫಿಲ್ ಆಗುವವರೆಗೂ ಮಷೀನ್ ಆನ್ ಮಾಡಬಾರ್ದು. ಈ ನೀರಿಗೆ ಡಿಟರ್ಜೆಂಟ್ ಆಗಬೇಕು. ನಾವಿವಾಗ ಒಂದು ವಾರ ಬಟ್ಟೆ ಕ್ಲೀನ್ ಮಾಡುವಷ್ಟು ಡಿಟರ್ಜೆಂಟ್ ಆ್ಯಡ್ ಮಾಡ್ತಾ ಇದ್ದೀವಿ. ನೀರು ಫ್ಲೋಯಿಂಗಲ್ಲೇ ಇದ್ದರೆ ಡಿಟರ್ಜೆಂಟ್ ಚೆನ್ನಾಗೇ ಮಿಕ್ಸ್ ಆಗುತ್ತೆ. ಇದರಲ್ಲಿ ನಾವು ಬಟ್ಟೆ ಹಾಕ್ತಾ ಇದ್ದೀವಿ. ನಾವು ಯೂಸ್ ಮಾಡ್ತಿರುವ machine capacity eight K G. ಅದಾಗಿ eight K G ಬಟ್ಟೆ ವಾಶ್ ಮಾಡಬಹುದು. ಸೊ ನಿಮ್ಮ ಫ್ಯಾಮಿಲಿ ಏನಾದರೂ ದೊಡ್ಡಾಗಿದ್ದರೆ ನೀವು eight K G capacity machine ತಗೊಂಡ್ರೆ ನಿಮಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ.
ಮಷೀನ್ನಲ್ಲಿ ಬಟ್ಟೆಗಳು ಹಾಕಿದ ಮೇಲೆ ನಾವಿವಾಗ ಟೈಮ್ ಸೆಟ್ ಮಾಡೋಣ. ಈ ಮಷೀನ್ನಲ್ಲಿ ಬಂದು five, ten, fifteen minute timing option ಇರುತ್ತೆ. ಸೊ ನಾವಿದರಲ್ಲಿ ಇವಾಗ ಫಿಫ್ಟೀನ್ ಮಿನಿಟ್ಗೆ ಸೆಟ್ ಮಾಡೋಣ. ಬಟ್ಟೆ ವಾಶ್ ಮಾಡೋ ಟೈಮ್ನಲ್ಲಿ ಲಿಡ್ ಹಾಕಬೇಕು. ಬಟ್ಟೆಗಳು ವಾಶ್ ಆದಮೇಲೆ ಮಷಿನ್ ಆಟೋಮೆಟಿಕ್ ಆಫ್ ಆಗುತ್ತೆ. ಬಟ್ಟೆ ವಾಶ್ ಆದಮೇಲೆ ನೀರು ಡ್ರೈನ್ ಮಾಡಬೇಕು. ಸೊ ಡ್ರೈನ್ ಪೈಪ್ ಕೆಳಗಡೆ ಮಾಡಿದರೆ ನೀರು ಅದಾಗದೇ ಡ್ರೈನ್ ಆಗುತ್ತೆ. ನಾವು ಯಾವುದೇ ಬಟನ್ ಪ್ರೆಸ್ ಮಾಡೋ ಅವಶ್ಯಕತೆ ಇಲ್ಲ. ಮಿಷಿನ್ನಲ್ಲಿರುವ ನೀರು ಡ್ರೈನ್ ಆದಮೇಲೆ ವಾಶ್ ಕಂಪ್ಲೀಟ್ ಆಗುತ್ತೆ. ಈ ಮಷೀನ್ ಡಿಸೈನ್ ಮತ್ತು ಬಿಲ್ಡ್ ಕ್ವಾಲಿಟಿ ಹೇಳಬೇಕು ಅಂದರೆ ಇದು full A B S plastic fibre ಇಂದ ಮಾಡಿದ್ದಾರೆ. ಸೊ ಈ ಮಷೀನ್ನಲ್ಲಿ ಶಾಕ್ ಹೊಡೆಯೋ ಪ್ರಾಬ್ಲಮ್ ಇರುವುದಿಲ್ಲ. ಕಡಿಮೆ ಬೆಲೆ ವಾಷಿಂಗ್ ಮಷಿನ್ ಅಂತ ಎಲ್ಲೂ ಲೋ ಕ್ವಾಲಿಟಿ ಮೆಟೀರಿಯಲ್ ಯೂಸ್ ಮಾಡಿಲ್ಲ. ತುಂಬ ಒಳ್ಳೆ ಕ್ವಾಲಿಟಿ ಪ್ಲಾಸ್ಟಿಕ್ನಲ್ಲೇ ಯೂಸ್ ಮಾಡಿದ್ದಾರೆ. ಸೊ ಕ್ವಾಲಿಟಿನಲ್ಲಿ ಏನೂ ಕಾಂಪ್ರಮೈಸ್ ಇಲ್ಲ. ಎಲ್ರಿಗೂ ಈ ವಾಷಿಂಗ್ ಮಷಿನ್ ರಿವ್ಯೂ ಇಷ್ಟ ಆಗಿದೆ ಅಂದ್ಕೊತೀವಿ. ಈ ಮಷಿನ್ ತಂದಿರೋರು ಹಾಟ್ಸ್ಟಾರ್ ಬ್ರ್ಯಾಂಡ್ ಸ್ಟಾರ್ಲೆಟ್ ಕಾರ್ಪೊರೇಷನ್ ಅವರು. ಅವರಿಗೆ ನಮ್ಮೆಲ್ಲರಿಂದ ತುಂಬ thanks. So ನಿಮಗೆ ಈ ಮಿಷಿನ್ ಇಷ್ಟ ಆಗಿದ್ದರೆ, ನೀವು ಈ ಮಷಿನ್ ಪರ್ಚೇಸ್ ಮಾಡಬೇಕು ಅಂತ ಇದ್ದರೆ ಡಿಸ್ಪ್ಲೇ ಹಾಕ್ತಿರುವ ನಂಬರ್ಸ್ಗೆ ಕಾಂಟ್ಯಾಕ್ಟ್ ಮಾಡಿ. ಧನ್ಯವಾದಗಳು.